ಮೊಬೈಲ್ ಟಾರ್ಚ್ ಕ್ರಮದಲ್ಲಿ ವೇದಿಕೆ ಮೇಲಿರುವ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು ಈ ದೇಶದ ದಾರ್ಶನಿಕರ ಆಧ್ಯಾತ್ಮ ಮೀಮಾಂಸೆ ಪ್ರಾರಂಭವಾಗುವುದೇ ಜೀವನಿಗೆ ದುಃಖ ಯಾಕೆ ಆಧ್ಯಾತ್ಮ ಮೀಮಾಂಸೆಯ ಪ್ರಥಮ ಮೆಟ್ಟಿಲೆ ಯಾಕೆ ದುಃಖ ಆಗ್ತದೆ ಮನುಷ್ಯನಿಗೆ ಎಲ್ಲರಿಗೂ ದುಃಖ ಆಗಿದೆ ಜೀವನದಲ್ಲಿ ಯಾಕಾಗ್ತದೆ ಇದನ್ನು ಅರಿಯಲಿಕ್ಕಾಗಿಯೇ ಬಸವಣ್ಣ ಕಲ್ಯಾಣ ಕಟ್ಟಿದ್ರು ಶಂಕರ ಮನೆ ಬಿಟ್ಟ ಪತಂಜಲರು ಹಿಮದ ಬೆಟ್ಟಗಳಲ್ಲಿ ಕುಳಿತರು ಬುದ್ಧ ಸಾಮ್ರಾಜ್ಯವನ್ನೇ ತೊರೆದು ಹೊರಟ ಬುದ್ಧನೂ ಮನೆ ಬಿಟ್ಟ ನಾವು ಬಹಳ ಮಂದಿ ಮನೆ ಬಿಟ್ಟಿವಿ ವ್ಯತ್ಯಾಸ ನಾವು ದುಃಖ ತಾಳ್ಕೊಳ್ಳಾರ್ದಕ್ಕೆ ಮನೆ ಬಿಟ್ಟರೆ ದುಃಖ ತಿಳ್ಕೊಳ್ಳಕ್ಕೆ ಮನೆ ಬಿಟ್ಟ ಇದು ವ್ಯತ್ಯಾಸ ನಮಗ ದುಃಖ ತಾಳ್ಕೊಳ್ಳಾರ್ದಕ್ಕೆ ನಾವು ಮನೆ ಬಿಟ್ಟಿವ ಸಾಕು ಮಠ ದುಃಖ ತಾಳ್ಕೊಳ್ಳಾರ್ದಕ್ ಮನ ಮನಿ ಬಿಟ್ಟಿವಿ ಅವಖ ಅಂತ ತಿಳ್ಕೊಳ್ಳಕ್ ಮನೆ ಬಿಟ್ಟ ದುಃಖದ ಕಾರಣ ತಿಳಿದ್ರೆ ದುಃಖವೇ ಇರುವುದಿಲ್ಲ ಇದು ದುಃಖದ ಮೇಮಾವಸ್ಯ ಈ ನಿಸರ್ಗದೊಳಗೆ ಒಂದು ವೈಚಿತ್ರ ಇದೆ ಒಂದು ಜೀವನ ಇಚ್ಛೆ ಇದೆ ಇನ್ನೊಂದು ನಿಸರ್ಗದ ಇಚ್ಛೆ ಇದೆ ಒಂದು ಜೀವಿಯ ಇಚ್ಛೆ ಇನ್ನೊಂದು ನಿಸರ್ಗದ ಇಚ್ಛೆ ಜೀವನಿಗೆ ದುಃಖ ಯಾಕೆ ಯಾಕಂದ್ರೆ ಅವನಿಚ್ಛೆ ಜೀವಿಯ ಇಚ್ಛೆ ಏನು ಅಂದ್ರೆ ನಾ ಅನ್ಕೊಂಡಂಗೆ ಎಲ್ಲ ಆಗಬೇಕು ನನ್ನ ಇಚ್ಛೆಯಂತೆ ಎಲ್ಲ ನಡಿಬೇಕು ಅನ್ನೋದು ಜೀವನ ಇಚ್ಛೆ ಎಲ್ಲ ಜೀವಿಗಳ ಇಚ್ಛೆ ಇದು ನೀವು ಮನೆಯಾಗ ನಂಬ ನಾವು ಅಂದಂಗೆ ಮನೆ ನಡಿಬೇಕಂತ ನೀವಂತೀರಿ ಮಠದಾಗ ಕುಂತವ್ರು ನಾವು ಅನ್ಕೊಂಡಂಗೆ ಮಠ ನಡಿಬೇಕಂತ ನಾವು ಅಂತೀವಿ ನೀವು ಅಲ್ಲಿ ಕುಂತು ಸ್ವಾಮಿಗಳು ನಾವು ಹೇಳ್ದಂಗೆ ಕೇಳ್ಬೇಕಂತ ಅಂತೀರಿ ನಾವು ಇಲ್ಲಿ ಕುಂತು ಭಕ್ತರು ನಾವು ಹೇಳ್ದಂಗೆ ಕೇಳ್ಬೇಕಂತ ನಾವು ಅಂತೀವಿ ಅಷ್ಟೆ ಎಲ್ಲರ ಇಚ್ಛೆ ಏನು ಅಂದ್ರೆ ನಮ್ಮ ಇಚ್ಛೆಯಂತೆ ಎಲ್ಲರೂ ನಡಿಬೇಕು ದುಃಖ ಯಾಕಾತು ಮನುಷ್ಯನಿಗೆ ಅಂದ್ರೆ ನನ್ನ ಇಚ್ಛೆಯಂತೆ ನಡಿಲಿಲ್ಲ ಅಂದ್ರೆ ದುಃಖ ಆಗುತ್ತೆ ಅಷ್ಟೆ ನಮ್ಮೆಲ್ಲರ ಇಚ್ಛೆ ಏನದ ರೀಸೌಂಡ್ ನಮ್ಮೆಲ್ಲರ ನಮ್ಮೆಲ್ಲರ ಇಚ್ಛೆ ಏನದ ನಮ್ಮ ಇಚ್ಛೆ ಏನದ ಎಷ್ಟು ಗುಡಿಗೋಗಿವಿ ಸ್ವಾಮಿಗಳ ಹತ್ರ ಹೋಗಿವಿ ಜ್ಯೋತಿಷ್ಯ ಕೇಳಿವಿ ನಮ್ಮ ಇಚ್ಛೆ ಏನು ಅಂದ್ರೆ ಹೋಗಿ ದೇವರ ಹತ್ರನೂ ನಮ್ಮ ಇಚ್ಛೆ ವ್ಯಕ್ತಪಡಿಸಿದ್ದೇನು ಅಂದ್ರೆ ನಮ್ಮ ಶರೀರ ಸ್ವರ್ಗಬಾರದು ನಮ್ಮ ಸಂಪತ್ತು ಸರಿಗಬಾರದು ನಮ್ಮ ಸಂಬಂಧ ನಮ್ಮ ಶರೀರ ಸ್ವರಗಬಾರದು ಸಂಪತ್ತು ಕರಗಬಾರದು ನಮ್ಮ ಸಂಬಂಧಗಳು ಸರಿಬಾರದು ಸಾವು ಬರಬಾರದು ಇದು ನಮ್ಮ ಇಚ್ಛೆ ಇದು ನಮ್ಮ ಇಚ್ಛೆ ಏನು ಶರೀರ ಸ್ವರಗಬಾರದು ನಮ್ಮದು ದೊಡ್ಡ ನಮ್ಮ ಇಚ್ಛೆ ಐತಿಲ್ಲ ಶರೀರ ಸ್ವರಗಬಾರದು ಸಂಪತ್ತು ಒಟ್ಟ ಸರಿಬಾರದು ನಮ್ಮ ಮನೆಯಾಗಿಂತ ಸಂಬಂಧಗಳು ಮುರಿಬಾರದು ಸಾವು ಬರಬಾರ್ದು ಇದು ನಮ್ಮ ಇಚ್ಛೆ ಆದರೆ ನಿಸರ್ಗದ ಇಚ್ಛೆ ಹಂಗಿಲ್ಲ ಇವೆಲ್ಲವೂ ಬರೋದಾಗಿ ನಿಸರ್ಗದ ಇಚ್ಛೆ ಅಂದರೆ ಶರೀರ ಸ್ವರಗುವುದೇ ನನ್ನ ಇಚ್ಛೆ ಶರೀರ ಸೊರಗಬಾರ್ದು ಅಂತೀನಿ ನನ್ನ ಇಚ್ಛೆ ಏನೈತಿ ಒಟ್ಟ ನನ್ನ ಮುಖದ ಮೇಲೆ ರಿಂಕಲ್ ಬೀಳಬಾರ್ದು ಹೋಗ ನನ್ನ ಮುಖದ ಮೇಲೆ ರಿಂಕಲ್ ಬೀಳಬಾರ್ದು ನನಗೆ ಒಟ್ಟ ಯಾರೋ ಅಂಕಲ್ ಅನ್ನಬಾರ್ದು ಇದು ನನ್ನ ಇಚ್ಛೆ ರಿಂಕಲ್ ಬೀಳಬಾರ್ದು ಅಂಕಲ್ ಅನ್ನಬಾರ್ದು ಇವ ಇನ್ನೂ ಟ್ವಿಂಕಲ್ ಟ್ವಿಂಕಲ್ ಹಾಡಬೇಕನ್ನ ಇದು ಜೀವನ ಇಚ್ಛೆ ಇದು ಸಾಧ್ಯ ಇತ್ತೆ ನೇಕಿದು ನಾವೇನಂತೀವಿ ನಮ್ಮ ಇಚ್ಛೆ ನಮ್ಮ ತೆಲಗಿನ ಕೂದಲು ಬೆಳಗಾಗಬಾರ್ದು ಹೌದ ಏ ಮಂದಿ ತೆಲಿಗೆ ಬಣ್ಣ ಹಚ್ಕೊಂಡು ಅಡ್ಡಾಡಿಲ್ಲ ನಾವು ಅದು ಬಣ್ಣ ಅಂತೈತಿ ನಾ ಬೈಲಾದ್ರೆ ನಿನ್ನ ಬಣ್ಣ ಬಯಲಿಗೆ ಬರ್ತೈತೆ ನಮ್ಮ ಶರೀರ ಸ್ವರ್ಗಬಾರ್ದಂತೀವಿ ನಾವು ಈ ನೀವು ಮದುವೆಯಾಗೆ ನೋಡಿರಿಲ್ಲ ಮದುವೆಯಾಗ ಆ ವಧು ವರ ನಿಂತಿರ್ತಾರೆ ಆ ವಧುವಿಗೆ ಹೊರಗೆ ಇಬ್ಬರಿಗೆ ಮೇಕಪ್ ಮಾಡಿರ್ತಾರ ಮುಖಕ್ಕದೇನು ವರ್ಷದಲ್ಲಿ ಹಿಂಗೆ ಸುಮ್ಮನೆ ಟಚ್ ಮಾಡ್ತಾರೆ ಸ್ಕಿನ್ ಟಚ್ ಅಕಸ್ಮಾತ್ ತಪ್ಪಿ ತಪ್ಪಿ ಏನರ ಒರೆಸಿದ್ರೆ ಇಬ್ರು ಅವತ್ತ ಡೈವರ್ಸ್ ತಗೊತಾರ ನಿನ ಖರೆ ಇವತ್ತು ನಿನ್ನ ಮುಖ ನೋಡಿ ನಾನು ಅಂದ್ರ ಇದು ಶರೀರ ಯಾವಾಗ ಸುಂದರ ಐತಿ ಅಂತ ತಿಳ್ಕೊಂಡಿನಿ ತಿಳ್ಕೊಂಡ ಸಮಯದೊಳಗ ಸೊರ್ಗಾಕತೈತಿ ಅಂತ ಶರೀರದ ಗುಣಧರ್ಮ ಸೊರಗುವುದೇ ಯಾರು ಎಷ್ಟು ಪ್ರಯತ್ನ ಮಾಡಿದ್ರೆ ಏನಾದರೂ ನಿಂತೈತೇನಿದು ಶರೀರ ಅಂದ ಮೇಲೆ ಅದು ಸ್ವರ್ಗುವುದೇ ಅದು ಗಾತ್ರಂ ಸಂಕುಚಿತಂ ಗತಿರ್ವಿಗಲಿತಾ ಭ್ರಷ್ಟಾಚದಂತ ಬರಲಿ ದೃಷ್ಟಿರ್ ನಶ್ಯತಿ ವರ್ಧತೆ ಬದಿರತ ವಕ್ತೃ ಲಾಲಾಯತ್ ಏನು ಹೇಳೋದು ಇದರ ಬಗ್ಗೆ ಏನು ಮೊದಲ ಹೀರೋ ಹೋದಂಗೆ ಹೋಗ್ತಿದ್ದು ಈಗ ಅವಾಗ ಏನಂತಿದ್ದಂದ್ರೆ ನನ್ನ ಕಾಲ ಮೇಲೆ ನಾನು ಇಂತಿಂದು ನನಗೆ ಯಾರ್ದು ಮುಲಾಜಿಲ್ಲಂತಿದ್ದೆ ಈಗ ಬರೇ ಕಾಲಲ್ಲ ಮತ್ತೊಂದು ಕೋಲು ಬೇಕು ಅವನಿಗೆ ಈಗ ನಿಲ್ಲ ಶರೀರ ಅಂದ ಮೇಲೆ ಇದು ಸ್ವರ್ಗವದೇ ಇದು ಅಷ್ಟೇ ಎವರೆಸ್ಟ್ ಹತ್ತಿದ ತೇನ್ ಸಿಂಗ್ ಸಾವಿರಾರು ಫೀಟ್ಗಳ ಎತ್ತರದ ಹಿಮಾಲಯದ ತುದಿಯನ್ನು ಹತ್ತಿದ್ದ ತೇನ್ ಸಿಂಗ್ ಕೆಲವು ವರ್ಷಗಳಾದ ಮೇಲೆ ಮುಪ್ಪಾದ ಮೇಲೆ ಅವನಿಗೊಂದು ಸಭಾದೊಳಗೆ ಸನ್ಮಾನ ಇಟ್ಟಿದ್ರು ಆ ಸನ್ಮಾನಕ್ಕೆ ಕರ್ಕೊಂಡ್ಬಂದರು ಇಬ್ಬರು ನಾಲ್ಕು ಮಂದಿ ಕೈ ಹಿಡಿದು ಹತ್ತಿಸಿದ್ರೆ ವೇದಿಕೆ ದುಃಖಿಸ್ತಿದ್ದ ಅಳುತ್ತಿದ್ದ ಯಾಕಂತ ಕೇಳಿದ್ರೆ ಅವರು ಅವಾಗ ತೇನ್ ಸಿಂಗಂತ ನಾವು ಸಾವಿರ ಫೀಟ್ ಎತ್ತರ ಇರುವಂಥ ಸಾವಿರ ಸಾವಿರ ಫೀಟ್ ಎತ್ತರ ಇರುವ ಹಿಮಾಲಯದ ತುದಿಯ ಮೇಲೆ ತನ್ನ ಕಾಲುಗಳಿಟ್ಟಂಥ ಹಿಮಾಲಯದ ತುದಿಯನ್ನೇ ಹತ್ತಿದಂಥ ತೇನ್ ಸಿಂಗನಿಗೆ ಎರಡು ಮೆಟ್ಟಲು ಹತ್ತಕ್ಕಾಗುವಲ್ದಲ್ಲ ಅಂತ ದುಃಖ ಆಗ್ತದೆ ಇದು ಅಷ್ಟೇ ಶರೀರ ಸ್ವರ್ಗುವಿಕೆ ಇದು ಅಷ್ಟೇ ಅಂದ ಮೇಲೆ ಅದರ ಗುಣಧರ್ಮ ಏನು ಮಾಡಲಿಕ್ಕಾಗುವುದಿಲ್ಲ ಇದು ಸೊರಗುವುದೇ ಸಂಪತ್ತು ಕರಗುವುದೇ ಅದು ನಾವೆಲ್ಲ ಗುಡಿಗೆ ಹೋಗಿ ಬೇಡ್ಕೊಂತೀವಿ ಕಾಯಿ ಹೊಡೆಸಿ ದೊಡ್ಡ ನಮಗೆ ಈಗ ಈಗ ಪೂಜೆ ಮಾಡಿಸ್ತಾರೆ ಕೇಳಿರಲಿಲ್ಲ ಅಭಿಷೇಕ ಮಾಡಿಸ್ತಾರೆ ಅಭಿಷೇಕ ಮಾಡಿಸಿ ಅಭಿಷೇಕಕ್ಕೆ ಸಂಕಲ್ಪ ಹೇಳಸ್ತಾರೆ ಸಂಕಲ್ಪ ಹೇಳಿಸುವಾಗ ಏನು ಹೇಳ್ತಾರ ಧನಕ ಕನಕ ಧನ ಕನಕ ಪುತ್ರ ಪೌತ್ರಾಭಿವೃದ್ಧಿ ರಸ್ತು ಅವ ಏನು ಪೂಜೆ ಮಾಡಿಸಿ ಸಂಕಲ್ಪ ಹೇಳ್ತಾನಂದ್ರ ಧನ ದುಡ್ಡು ಕನಕ ಬಂಗಾರ ಧನ ಕನಕ ಬಂಗಾರ ದುಡ್ಡು ಸಂಪತ್ತು ಎಷ್ಟಿರ್ಬೇಕು ಅಂದ್ರೆ ನಾನಲ್ಲ ನಾನು ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಕುಂತುಂಡ್ರು ಸವಿಬಾರದು ಇದು ಸಂಕಲ್ಪಕ್ಕ ಬರ್ಸಿದ ಅಭಿಷೇಕಕ್ಕೆ ಹನ್ನೊಂದು ರೂಪಾಯಿ ಹನ್ನೊಂದು ರೂಪಾಯಿ ಬರಿಸಿ ಒಟ್ಟ ಮೊಮ್ಮಕ್ಕಳು ಕುಂತುಂಡ್ರು ಸವಿಬಾರದನ್ನು ಸಂಪತ್ತು ಕೇಳ್ತಾನೆ ಅಂದ್ರೆ ನಮ್ಮ ಇಚ್ಛೆ ಒಟ್ಟ ಸಂಪತ್ತು ಕರಗಬಾರದು ಯಾರ ಸಂಪತ್ತು ಉಳ್ದಾವ ಜಗತ್ತಿನೊಳಗೆ ಹೇಳಿ ಈ ಜಗತ್ತನ್ನೇ ಗೆದ್ದು ಅಲಕ್ಷಾಂಡರ್ ಹೋಗುವಾಗ ಒಂದು ಮಾತು ಬರಿತಾನೆ ಇಡೀ ಜಗತ್ತ ಒಂದಿತ್ತು ಸಾಮ್ರಾಜ್ಯದಲ್ಲಿ ಯಾವುದಕ್ಕೂ ಕೊರತಿರಲಿಲ್ಲ ಅವ ಅಂತಾನೆ ಯಾರು ಈ ಊರು ಶ್ರೀಮಂತಲ್ಲ ಜಗತ್ತಿನ ಶ್ರೀಮಂತ ವ್ಯಕ್ತಿ ಅಂತ ಮಹಾರಾಜ ಐ ಆಮ್ ಎ ಪೂರ್ ಕಿಂಗ್ ಆಫ್ ರಿಚ್ ಕಿಂಗ್ ಡಮ್ಮ ಆ ಎ ಪೂವರ್ ಕಿಂಗ್ ಆಫ್ ರಿಚ್ ಕಿಂಗ್ಡಮ್ ಶ್ರೀಮಂತ ರಾಜ್ಯದ ಬಡ ಅರಸ ನಾನು ಅಂತ ನಾವು ಯಾಕಂದ್ರೆ ಎಲ್ಲ ಇತ್ತು ಅದರ ಸಂಪತ್ತು ಕೈ ಬಿಟ್ಟು ಹೋಗಕ್ಕೆಲ್ಲ ಈ ಜಗತ್ತಿನಲ್ಲಿ ಒಂದು ನಿಯಮ ಇದೆ ಶ್ರೀಮಂತನೂ ಬಡವನಾಗಿಯೇ ಸಾಯ್ಬೇಕು ಬಡವನು ಬಡವನಾಗಿನೇ ಸಾಯ್ಬೇಕು ಇಲ್ಲ ಯಾರೂ ಶ್ರೀಮಂತರಂತಿಲ್ಲ ಸ್ಮಶಾನಕ್ಕೆ ಹೋಗ್ರಿ ಸ್ಮಶಾನದೊಳಗೆ ಏನದ ಅಲ್ಲಿ ಶ್ರೀಮಂತರು ಬರ್ತಾರ ಅದರ ಶ್ರೀಮಂತಿಕೆ ಇಲ್ಲ ಬಡವರು ಬಡ್ತಾರ ಅದರ ಬಡತನ ಇಲ್ಲ ಸ್ಮಶಾನದೊಳಗಷ್ಟು ಯಾವ್ದು ಉಳಿತದೆ ಹೇಳಿ ಎಲ್ಲ ಸಂಪತ್ತು ಸರಿಯುವುದೇ ಕೀರ್ತಿ ವಾರ್ತೆಗಳು ಸರಿತಾವ ಯಾರು ಉಳಿದಾವ ಈ ಜಗತ್ತಿನಾಗ ನಮ್ಮೂ ಉಳಿಬೇಕಂದ್ರೆ ಎಲ್ಲಿ ಸಾಧ್ಯ ಇದೆಯ ದೇವಾನ ದೇವತೆಗಳದ ಸರದಾವ ದೇವಾನ ದೇವತೆಗಳ ಕೀರ್ತಿ ವಾರ್ತೆಗಳು ಸರದಾವ ಈಗ ನೀವು ಗಣಪತಿ ಪೂಜಾ ಮಾಡ್ತೇವೆ ಮಾಡ್ತಿರಲ್ ಮನೆ ಈಗ ಮೊನ್ನೆನೆ ನೀವು ಚೌಕ್ತಿ ಓದ್ತಿಲ್ಲ ಗಣಪತಿ ಪೂಜೆ ಮಾಡ್ತೀವಿ ಗಣಪತಿ ಪೂಜೆ ಎದಕ್ಕೆ ಮಾಡ್ತಾರೆ ಅಂದ್ರೆ ಒಂದು ಅಡಿಕೆ ಬೆಟ್ಟದ ಇಟ್ಟು ಮಾಡ್ತೀರಿ ಇಲ್ಲಿ ಎಲಿ ಅಡಿಕೆ ಬೆಟ್ಟ ಮೊದಲು ವಿಘ್ನ ನಿವಾರಕನ ಪೂಜೆ ಮಾಡಿರಿ ಅದು ಗಣಪತಿ ಪೂಜೆ ಆದಮೇಲೆ ಉಳಿದ ದೇವ್ರ ಪೂಜೆ ಅಂದ್ರೆ ಮೊದಲು ಗಣಪತಿ ಪರ್ಮಿಷನ್ ತಗೊಂಡು ಉಳಿದ ಕಾರ್ಯಗಳು ಮಾಡೋದು ಐತೆ ಎಲ್ಲಿ ಪದ್ಧತಿ ಅಂದ್ರೆ ಮೊದಲು ಗಣಪತಿ ಪರ್ಮಿಷನ್ ತಗೊಂಡು ಉಳಿದ ಕಾರ್ಯಗಳು ಮಾಡ್ತಿದ್ವಿ ಈ ಗಣಪತಿ ತಾನಾ ಕುಂದಿರ್ಬೇಕಾದ್ರೆ ಪೊಲೀಸರು ಪರ್ಮಿಷನ್ ತೊಗೋಬೇಕಿ ಕಾಲ ಬದಲಾಗೈತಿ ಸಂಪತ್ತು ಸರಿತಾವ ಕೀರ್ ದೇವಾನು ದೇವತೆಗಳ ಸರಿದ ಮೇಲೆ ನಮ್ಮಂಥವ್ರು ನಿಮ್ಮಂಥವ್ರದ ಏನು ಉಳಿತದ ಹೇಳಿ ಶರೀರ ಸೊರಗತೈತಿ ಸಂಪತ್ತುಗಳು ಸರಿತಾವ ಸಂಬಂಧಗಳು ಉಳಿದಾವೇನು ನಾವು ಎಷ್ಟು ಮದುವೆ ಆಗಾಗ ನೋಡ್ರಿ ನೀವು ಅವ್ರದ್ದು ಹೆಂಗಿರ್ತೈತಿ ಯಾಕೋ ಹುಡುಗಿಗೆ ಒಪ್ಪಿದ್ದೆ ಲವ್ ಎಟ್ ಫಸ್ಟ್ ಸೈಟ್ ನೋಡಿನಿ ನೋಡಿನಿ ಪ್ರಪೋಸ್ ಮಾಡೀನಿ ಲವ್ ಎಟ್ ಫಸ್ಟ್ ಸೈಟ್ ಡಿವೋರ್ಸ್ ಫಸ್ಟ್ ಫೈಟ್ ಮನೆಗೆ ಮನಿಗೋಗ್ಯಾನ ಒಂದ ಹೊಡೆತಕ್ಕೆ ಜಗಳ ಹಾತು ಡಿವೋರ್ಸಿಗೆ ಅಪ್ಲಿಕೇಶನ್ ಉಳಿದವ ಯಾವ ಉಳಿತಾವ ಸಂಬಂಧಗಳು ತಂದೆ ಮಕ್ಕಳ ಸಂಬಂಧ ಉಳ್ದಾವ ಗಂಡ ಹೆಂಡತಿಯ ಸಂಬಂಧ ಉಳ್ದಾವ ಸ್ನೇಹಿತರ ಸಂಬಂಧ ಉಳ್ದಾವ ಯಾವ ಸಂಬಂಧಗಳು ಸ್ವಲ್ಪ ಹೆಚ್ಚು ಕಡಿಮೆ ಒಮ್ಮೆ ಸ್ವರ್ಗತಾವ ಒಮ್ಮೆ ಚಿಗಿತಾವ ಸ್ವರ್ಗತಾವ ಚಿಗಿತಾವ ಸಂಬಂಧಗಳಂದ ಮೇಲೆ ಸ್ವಲ್ಪ ಈ ಜಗತ್ತಿನ ಸಾವು ಬರಬಾರದು ಅಂತ ನಾವಿತ್ತು ಅಂತೀವಿ ಸಾವು ಬರುವುದೇ ಸಾವು ಬರುವುದೇ ಇಲ್ಲಿ ಯಾರಿಗೆ ಬಿಟ್ಟೈತೆ ಹೇಳಿ ಸಾಕ್ರೆಟಿಸ್ ಅಂತ ಒಬ್ಬ ತತ್ವಜ್ಞಾನಿ ಇದ್ದ ಅವನಿಗೆ ವಿಷ ಕೊಟ್ಟರು ಅದರ ಹೆಸರು ಹ್ಯಾಮ್ಲಾಕ್ ಅಂತ ಹ್ಯಾಮ್ಲಾಕ್ ವಿಷ ಕೊಟ್ಟರು ಅವನಿಗೆ ಅದು ಹ್ಯಾಮ್ಲಾಕ್ ಅಂದರೆ ಇಟ್ ವಾಸ್ ಅ ಸ್ಲೋ ಪಾಯ್ಸನ್ ಸಾವಕಾಶ ಕೊಲ್ತಿತ್ತದು ಅವನಿಗೆ ಯಾವಾಗ ವಿಷ ಕೊಟ್ಟಾರಂತ ಗೊತ್ತಾತು ಶಿಷ್ಯರೆಲ್ಲ ಹಾಳಾಕತ್ತರು ಅವನ ಶಿಷ್ಯ ಕ್ರೇಟೋ ಅಂತಿದ್ದ ಕ್ರೇಟೋ ಹಿ ಸ್ಟಾರ್ಟ್ ಕ್ರೈಮ್ ಶಿಷ್ಯ ಅಳಾಕತ್ತ ಯಾಕಂದ್ರೆ ನನ್ನ ಗುರುವಿಗೆ ವಿಷ ಕೊಟ್ಟಾರ ಗುರು ವಿಷ ತಗೊಂಡಿದ್ದು ನೋಡಿ ಅಳತಿದ್ರು ವಿಷ ತಗೊಂಡು ಗುರು ನಗುತ್ತಿದ್ದ ಶಿಷ್ಯ ಗುರುವಿಗೆ ಕೇಳ್ತಾನ ಅಲ್ಲ ನೀವು ವಿಷ ತಗೊಂಡಿರಿ ಸತ್ರಿ ಅಂದ್ರ ಲಕ್ಷಾಂತರ ಜನ ಅನಾಥರಾಗ್ತಾರ ಶಿಷ್ಯರು ನಿಮಗ ದುಃಖ ಆಗಲಿಲ್ಲೇನೋ ಅಂತ ಅವಾಗ ಸಾಕ್ರೆಟಿಸ್ ಹೇಳ್ತಾನ ನನಗ ದುಃಖ ಆಗಿಲ್ಲ ಅಂತ ಅಲ್ಲಿ ಯಾಕೆ ದುಃಖ ಆಗಿಲ್ಲ ನಾ ಸಾವನ್ನು ಅರ್ತೀನೋ ನಾನು ನನಗೆ ಯಾಕೆ ದುಃಖ ಆಗಿಲ್ಲ ಅಂದ್ರೆ ಇರೋದು ಒಂದೇ ಸತ್ಯ ಇಲ್ಲಿ ಏನು ಅಂದ್ರ ಯಾವಾಗ ಸಾವು ಸಾವು ಬರ್ತೈತಿ ಸಾವು ಬಂದಾಗ ದುಃಖ ಯಾಕೆ ಪಡಬೇಕು ಹೇಳು ಸಾಕ್ರಟಿಸ್ ಅಂತ ದುಃಖ ಪಡುವ ಅವಶ್ಯಕತೆನೆ ಇಲ್ಲ ಸಾವಿಗಾಗಿ ದುಃಖ ಪಡುವ ಅವಶ್ಯಕತೆ ಇಲ್ಲ ಯಾಕಂದ್ರ ನಾ ಇದ್ದಾಗ ಸಾವು ಬಂದಿಲ್ಲ ಸಾವು ಬಂದಾಗ ನಾ ಇರುವುದೇ ಇಲ್ಲಂದ ಮೇಲೆ ಯಾಕೆ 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 ಅಂತ ನಾ ಇದ್ದಾಗ ಅದು ಬಂದಿಲ್ಲ ಅದು ಬಂದಾಗ ನಾ ಇರುವುದಿಲ್ಲ ವಯಸ್ಸು ಡೈ ಕ್ರೈ ಐ ಆಮ್ ವೆರಿ ಹ್ಯಾಪಿ ಟು ಡೇ ಬಿಕಾಸ್ ಐ ಆಮ್ ಗೋಯಿಂಗ್ ಟು ಅಂಡರ್ಸ್ಟ್ಯಾಂಡ್ ಡೆತ್ ವೆನ್ ಐ ಆಮ್ ಅ ಲೈಫ್ ನನಗೆ ಇವತ್ತು ಭಾಳ ಖುಷಿಯಾಗೈತಿ ಯಾಕಂದ್ರೆ ನಾನು ಜೀವಂತಿದ್ದಾಗ ಸಾವಂದರು ಏನು ಅಂತ ಅರಿಲಿಕ್ಕೆ ಹೊಂಟಿನಲ್ಲ ಅದಕ್ಕೆ ಖುಷಿಯಾಗೈತೆ ನನಗೆ ಅದಕ್ಕೆ ಸತ್ಯ ಅರಿಯುವುದಷ್ಟೇ ನಮ್ಮ ದುಃಖಕ್ಕೆ ಕಾರಣ ಏನು ನನ್ನಿಚ್ಛೆಯಂತೆ ಜಗತ್ತು ನಡಿಬೇಕಂತ ನಾನು ಅಂತೀನಿ ಇಲ್ಲಿ ನನ್ನಿಚ್ಛೆಯಂತೆ ಜಗತ್ತು ನಡೆಯುವುದಿಲ್ಲ ಈ ಜಗದ ಇಚ್ಛೆಯಂತೆ ನಾನು ಆ ಜಗದ ಇಚ್ಛೆಯನ್ನು ಒಪ್ಪಿಕೊಂಡು ಬದುಕವು ಮಾತ್ರ ಸುಖಿ ಆಗ್ತಾನೆ ಇದು ಗೊತ್ತಾಗಬೇಕು ನೋಡಿ